ನಮಸ್ಕಾರ ಸ್ನೇಹಿತರೆ, ತುಂಬ ರುಚಿಯಾಗಿರುವಂಥ ಕೇಕ್ ಮಾಡ್ತಾಯಿದ್ದೀನಿ. ಮನೇಲಿರುವಂಥ ಸಾಮಗ್ರಿಗಳೆಲ್ಲ ನಾವು ಈ ರೀತಿ ಕೇಕ್ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ ಈ ಕೇಕು. ಕೇಕ್ ಮಾಡೋದಕ್ಕೆ 3 ಆರೆಂಜ್ ಬಿಡಿಸಿಟ್ಕೊಂಡಿದ್ದೀನಿ. ಒಂದು ಜಾರ್ಗೆ ಹಾಕ್ಕೊಂಡು ನಾನು ಗ್ರೈಂಡರ್ ಮಾಡ್ಕೊತೀನಿ. ಇದು ಜ್ಯೂಸ್ ಜಾರು ಈ ರೀತಿ ಇರೋದು. ನೀವು ನಾರ್ಮಲ್ ಜಾರಲ್ಲಿ ಕೂಡ ನೀವು ಈ ರೀತಿ ಜ್ಯೂಸ್ ರೆಡಿ ಮಾಡ್ಕೋಬೋದು. ಅದನ್ನು ಫಿಲ್ಟ್ರ್ ಮಾಡಬೇಕಷ್ಟೇ. ಇಷ್ಟು ಜ್ಯೂಸ್ ಆಗೈತೆ. ಇದಂತೂ ತುಂಬ ಚೆನ್ನಾಗಿರುತ್ತೆ. ಆರೆಂಜ್ ಹಾಕಿ ಮಾಡೋದ್ರಿಂದ ಫ್ಲೇವರ್ ಅಂತೂ ತುಂಬ ಅದ್ಭುತವಾಗಿರುತ್ತೆ. ಇಷ್ಟು ಜ್ಯೂಸ್ ರೆಡಿ ಆಗೈತೆ. ನಾನಿವಾಗ ಮೈದಾ ತಗೊಂಡಿದ್ದೀನಿ. ಒಂದು 3/4 ಕಪ್ಪಷ್ಟು ಮೈದಾ ಐತೆ. ಅದನ್ನು ಜಲ್ಡಿ ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ಬಾಲ್ ಬಾಲ್ ಥರ ಉಂಡೆಗಳಿರುತ್ತೆ, ಹಾಗಾಗಿ ಅದನ್ನು ಸ್ವಲ್ಪ ಜಲ್ಡಿ ಮಾಡ್ಕೋಬೇಕು. ಹಿಟ್ಟಂತೂ ಕೇಕ್ ಮಾಡ್ಕೊಳ್ಳೋದಕ್ಕೆ ಪ್ಲೈನಾಗಿ ನೈಸಾಗಿರಬೇಕು. ಹಾಗಾಗಿ ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಂಡು ನಾನು ಜಲ್ಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸಕ್ಕರೆದ ಸಿರಪ್ ಬೇಕು ಕೇಕಿಗೆ, ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಒಂದು ಪಾತ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನು ಇದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. 1-2 ಸ್ಪೂನ್ ಅಷ್ಟೇ ನೀರು ಹಾಕಿರೋದು, ಜಾಸ್ತಿ ನೀರು ಹಾಕಿಲ್ಲ. ಜಾಸ್ತಿ ನೀರು ಹಾಕಿದ್ರೆ ಅದು ಸಿರಪ್ ರೀತಿ ಬರಲ್ಲ, ತೆಳ್ಳಗೆ ಬರುತ್ತೆ. ಹಾಗಾಗಿ ನೋಡಿ, ಒಂದು 5ರಿಂದ 6 ನಿಮಿಷದಲ್ಲಿ ನಮಗೆ ಸಿರಪ್ ರೀತಿ ಬಂದ್ಬಿಡುತ್ತೆ. ಸ್ವಲ್ಪ ನೋಡಿ ಕಲರ್ ಚೇಂಜ್ ಆಗೈತೆ. ನೋಡಿ, ಬಬಲ್ ಥರ ಬರ್ತೈತೆ. ಈ ರೀತಿ ಬಂದರೆ ಸಾಕು, ನಮಗೆ ಸಿರಪ್ ರೆಡಿ ಆಗೈತೆ. ನಾನಿಲ್ಲಿ ಬೇಕಿಂಗ್ ಪೌಡ್ರನ್ನು ಹಾಕ್ತಾಯಿಲ್ಲ, ಹಾಗಾಗಿ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಕರ್ಸ್ಕೊತಾ ಇದ್ದೀನಿ. ಬೆಣ್ಣೆ ಬದಲಿಗೆ ನೀವು ತುಪ್ಪ ಕೂಡ ಹಾಕೋಬೋದು. ಡ್ರೈ ಫ್ರೂಟ್ಸ್ ತಗೊಂಡಿದ್ದೀನಿ ನಾನು. ಟೂಟಿ ಫ್ರೂಟಿ, ಬಾದಾಮು, ಗೋಡಂಬಿ ಎಲ್ಲ ತಗೊಂಡು ಮೈದಾ ಹಿಟ್ಟಿಗೆಲ್ಲ ಸೇರಿಸ್ಕೊತಾ ಇದ್ದೀನಿ. ಬೆಣ್ಣೆ, ಸಿರಪ್ಪು, ಸಕ್ಕರೆದು ಜ್ಯೂಸು, ಒಂದು 1/4 ಕಪ್ಪಷ್ಟು ಅಡುಗೆ ಎಣ್ಣೆ ಹಾಕ್ಕೊತೀನಿ ನಾನಿಲ್ಲಿ. ನೀವು ಯಾವ ಅಡುಗೆ ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಹಾಕ್ಕೊಂಡಿರೋದು ಗೋಲ್ಡ್ ವಿನ್ನರು. ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಬ್ಯಾಟರ್ ಬಂದು ದೋಸೆ ಹಿಟ್ಟಿನ ಹದಕ್ಕೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಸ್ವಲ್ಪ ಗಟ್ಟಿ ಏನಾರ ಅಂತ ಅನಿಸಿದ್ರೆ ಸ್ವಲ್ಪ ಹಾಲು ಹಾಕೋಬೋದು. ನೋಡಿ, ಈ ಅದಕ್ಕೆ ಬ್ಯಾಟರ್ನ ರೆಡಿ ಮಾಡ್ಕೋಬೇಕು. ನಿಮಗೆ ಹ್ಯಾಂಡ್ ಮಿಕ್ಸರ್ ಇಲ್ಲ ಅಂದರೆ ಸ್ಪೂನಲ್ಲಿ ಕೂಡ ರೆಡಿ ಮಾಡ್ಕೋಬೋದು. ನೋಡಿ, ಮೇಲೆಯಿಂದ ಕೆಳಗಡೆ ಬಿಟ್ಟರೆ ಅದು ಗಮ್ ಥರ ಬೀಳುತ್ತೆ ಕೆಳಗಡೆ, ಆ ರೀತಿ ಬರುತ್ತೆ. ಅಲ್ಯೂಮಿನಿಯಂ ಪಾತ್ರೆ ತಗೊಂಡಿದ್ದೀನಿ ನಾನು. ಅದಕ್ಕೆಲ್ಲ ಎಣ್ಣೆ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಟರ್ ಪೇಪರ್ ತಗೊಂಡಿದ್ದೀನಿ ಅದ್ರ ಒಳಗಡೆ ಇಡೋದಕ್ಕೆ. ಅದು ಸೈಜ್ ಕರೆಕ್ಟಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಅದಕ್ಕೂ ಆಯಿಲೆಲ್ಲ ಸ್ಪ್ರೆಡ್ ಮಾಡಿಕೊಂಡು ನೀವು ಕೇಕ್ ಮಾಡೋ ಟಿನ್ನಿದ್ರೂ ಕೂಡ ಅದರಲ್ಲೇ ಮಾಡ್ಕೋಬೋದು. ನಾನು ಆ ಬ್ಯಾಟರ್ನೆಲ್ಲ ಹಾಕ್ಕೊತಾ ಇದ್ದೀನಿ ಆ ಪಾತ್ರೆಗೆ. ಅಲ್ಯೂಮಿನಿಯಂ ಪಾತ್ರೆನೇ ಹಾಕಬೇಕಿದ್ದಕ್ಕೆ, ಬೇರೆ ಪಾತ್ರೆ ಯಾವುದೂ ಆಗಲ್ಲ. ನೋಡಿ, ಈ ಥರ ಫ್ರೂಟ್ಸ್ ಎಲ್ಲ ಹಾಕ್ಕೊತಾ ಇದ್ದೀನಿ. ಆ ಬ್ಯಾಟರೆಲ್ಲ ಕ್ಲೀನಾಗಿ ಸ್ಪ್ರೆಡ್ ಆಗಬೇಕು, ಅದಕ್ಕೆ ಈ ಥರ ಮೇಲೆ ಕೆಳಗೆ ಮಾಡ್ಕೊತಾ ಇದ್ದೀನಿ ನಾನು ಲೈಟಾಗಿ. ಸ್ಟವ್ ಲೋ ಫ್ಲೇಮಲ್ಲಿ ಇರಬೇಕು, ಈ ರೀತಿ ಲೋ ಫ್ಲೇಮಲ್ಲಿ ಇರಬೇಕು. ಹೈ ಫ್ಲೇಮಲ್ಲಂತೂ ದಯವಿಟ್ಟು ಇಡಲೇಬೇಡಿ, ಬೇಗ ಆಗಲಿ ಅಂತ. ನಾವು ನೀರೇನು ಹಾಕಲ್ಲ ಇದಕ್ಕೆ. ಒಂದು ಹಳೆ ಪಾತ್ರೆ ತಗೊಂಡಿದ್ದೀನಿ, ಅದನ್ನು ಬೇಯಿಸೋದಕ್ಕೆ ಒಂದು ಹಳೆ ಪ್ಲೇಟ್ ಕೂಡ ನಾನು ತಗೊಂಡಿದ್ದೀನಿ. ಸ್ಟ್ಯಾಂಡಲ್ಲೂ ಕೂಡ ಇಟ್ಕೊಂಡು ನಾವು ಮಾಡ್ಕೋಬೋದು. ಒಂದು ಕ್ಯಾಪ್ ಮುಚ್ಚಿ ಕ್ಲೀನಾಗಿ ಬೇಯಿಸ್ಕೋಬೇಕು ಒಂದು 40 ನಿಮಿಷ ಆಗೋವರೆಗೂ. 40 ನಿಮಿಷ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಕೇಕ್ ರೆಡಿ ಆಗೈತೆ, ಉಬ್ಬಿ ಈ ರೀತಿ ತುಂಬ ಚೆನ್ನಾಗಾಗೈತೆ. ನೋಡಿ, ಒಂದು ಫೋರ್ಕಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಆ ಸ್ಪೂನ್ ಸ್ವಲ್ಪ ಕೂಡ ಅದು ಅಂಟ್ತಾ ಇಲ್ಲ. ಒಂದು ಪ್ಲೇಟ್ ತಗೊಂಡು ಪ್ಲೇಟ್ಗೆ ನಾನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅದನ್ನು ಉಲ್ಟಾಗಿ ಹಾಕಿ ಒಂದು 2 ಟೈಮ್ ಅದು ಪಾತ್ರೆ ಮೇಲೆ ನಾವು ಕೈಯಲ್ಲಿ ಸುಮ್ಮನೆ ಟಚ್ ಮಾಡಬೇಕು. ನೋಡಿ, ಇಷ್ಟು ಚೆನ್ನಾಗಿ ಬಂದೈತೆ. ಆ ಬಟರ್ ಪೇಪರು ಅಷ್ಟೇ ಕ್ಲೀನಾಗಿ ಬರ್ತೈತೆ. ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಇದೇ ಥರ ರೆಸಿಪಿಗಾಗಿ Vamshika mane ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಿತ್ತು, ರುಚಿ ಅಂತೂ ಅದ್ಭುತವಾಗಿತ್ತು. ಎಲ್ಲನೂ ಕ್ಲೀನಾಗಿ ಬೆಂದೈತೆ, ತುಂಬ ಸಾಫ್ಟಾಗಿ ಬಂದಿತ್ತು ಕೇಕ್ ಅಂತೂ. ನೋಡೋದಕ್ಕಂತೂ ತುಂಬ ಚೆನ್ನಾಗೈತೆ, ತಿನ್ನೋದಕ್ಕೂ ಅಷ್ಟೇ ರುಚಿಯಾಗೈತೆ. ಈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ, ಟೂಟಿ ಫ್ರೂಟಿ, ಬಾದಾಮು, ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ಅದ್ಭುತವಾಗಿತ್ತು ರುಚಿ ಅಂತೂ. ಆರೆಂಜು ಫ್ಲೇವರ್ ಅಂತೂ ಹಾಗೆ ತುಂಬ ಚೆನ್ನಾಗಿತ್ತು. ನೋಡಿ, ಎಷ್ಟು ಕ್ಲೀನಾಗಿ ಬೆಂದೈತೆ, ತುಂಬ ಸಾಫ್ಟಾಗಿ ಬಂದೈತೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.